Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ಏಳನೆಯ ವಾಕ್ಯ. ಆಗ ಅವರು ಮತ್ತೊಂದು ದೋಣಿಯಲ್ಲಿದ್ದ ತಮ್ಮ ಪಾಲುಗಾರರಿಗೆ, ನೀವು ಬಂದು ನಮಗೆ ನೆರವಾಗಬೇಕೆಂದು ಸನ್ನೆ ಮಾಡಿದರು. ಅವರು ಬಂದು ಆ ಎರಡು ದೋಣಿಗಳಲ್ಲಿ ಮೀನುಗಳನ್ನು ತುಂಬಿಸಲು ಅವು ಮುಳುಗುವ ಹಾಗಾದವು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ರಾತ್ರಿಯಿಡೀ ಪ್ರಯಾಸಪಟ್ಟರೂ ಒಂದು ಮೀನು ಕೂಡ ಸಿಗದೇ ಇದ್ದಂಥ ಅವಸ್ಥೆಯಲ್ಲಿ ಯೇಸು ಕ್ರಿಸ್ತನು ಸೀಮೋನ ಪೇತ್ರನನ್ನು ಸಂಧಿಸಿ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂಬುದಾಗಿ ಹೇಳಿದನು. ರಾತ್ರಿಯಿಡೀ ಪ್ರಯಾಸಪಟ್ಟು ಏನು ಸಿಕ್ಕದೇ ಇದ್ದಾಗಿಯೂ ಕೂಡ ಯೇಸುವಿನ ಮಾತಿನ ಮೇರೆಗೆ ಅವನು ಬಲೆಯನ್ನು ಹಾಕುವುದಕ್ಕೆ ಮುಂದಾದಂಥ ಸಮಯದಲ್ಲಿ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿ ಬಲೆಗಳು ಹರಿದು ಹೋಗುವಂತಾದವು. ಆ ಸಮಯದಲ್ಲಿ ಅವರಿದ್ದಂಥ ದೋಣಿಯು ಆ ಮೀನುಗಳನ್ನು ತುಂಬಿಸುವುದಕ್ಕೆ ಸಾಲದೆ ಹೋದದ್ದರಿಂದ ಅವರು ತಮ್ಮ ಪಾಲುಗಾರರಿಗೆ ಸನ್ನೆ ಮಾಡಿ ಕರೆಯುವಾಗ ಅವರು ಕೂಡ ಬಂದು ಆ ಎರಡು ದೋಣಿಗಳಲ್ಲಿ ಸಿಕ್ಕಂತ ಮೀನುಗಳನ್ನು ತುಂಬಿಸುವಾಗ ಆ ದೋಣಿಗಳು ಕೂಡ ಮುಳುಗುವ ಹಾಗಾದವು ಎಂಬುದಾಗಿ ವಾಕ್ಯವು ಹೇಳುತ್ತದೆ. ಅಂದರೆ ಇಲ್ಲಿ ಗಮನಿಸುವಾಗ ಪೇತ್ರನ ಬಳಿಯಲ್ಲಿದ್ದಂಥ ಬಲೆಯು ಅವನ ದೋಣಿ ತುಂಬುವುದಕ್ಕಿಂತ ಹೆಚ್ಚಿನ ಮೀನುಗಳನ್ನು ತುಂಬಿಸಿಕೊಳ್ಳುವಂತ ಸಾಮರ್ಥ್ಯವನ್ನ ಹೊಂದಿದ್ದು, ಆದರೆ ಅವನು ತನ್ನ ಜೀವನದಲ್ಲಿ ಆ ರೀತಿಯಾಗಿ ದೋಣಿ ತುಂಬುವುದಕ್ಕಿಂತ ಹೆಚ್ಚಿನ ಮೀನುಗಳನ್ನು ಹಿಡಿದಿದ್ದನೋ ಏನೋ ತಿಳಿಯದು. ಆದರೆ ಯೇಸು ಕ್ರಿಸ್ತನು ಅವನನ್ನು ಸಂಧಿಸಿದಾಗ ಅವನ ದೋಣಿಗಿಂತಲೂ ದೊಡ್ಡದಾಗಿದ್ದಂಥ ಬಲೆಯು ಪೂರ್ಣವಾಗಿ ತುಂಬುವಂತೆ ಅದು ಹರಿದು ಹೋಗತಕ್ಕಷ್ಟು ಮಟ್ಟಿಗೆ ರಾಶಿ ರಾಶಿಯಾಗಿ ಮೀನುಗಳನ್ನು ಹಿಡಿಯುವಂತೆ ಅವನ ದೋಣಿ ಸಾಕಾಗದೆ ಅವನ ಪಾಲುಗಾರರ ದೋಣಿಯನ್ನು ಕೂಡ ಕರೆದು ಅದೆಲ್ಲವನ್ನೂ ತುಂಬಿಸಿ ದೋಣಿಗಳು ಮುಳುಗುವಷ್ಟಾಗುವಂತೆ ಯೇಸು ಕ್ರಿಸ್ತನು ಅದ್ಭುತವನ್ನ ಮಾಡಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನನ್ನನ್ನು ಕೇಳುತ್ತಾ ಇರುವಂತಹ ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿ ಇಂದೆಂದಿಗೂ ಕೂಡ ಸಿಗದೇ ಇರುವಂತ ನಿಮ್ಮ ಯೋಗ್ಯತೆಗೆ, ನಿಮ್ಮ ಸಾಮರ್ಥ್ಯಕ್ಕೆ, ನಿಮ್ಮ ಬಲಕ್ಕೆ ಮೀರಿದಂತ ಅದ್ಭುತವಾದಂತ ಆಶೀರ್ವಾದಗಳನ್ನು ಕರ್ತ ನಿಮಗೆ ಕೊಡಲು ಬಯಸುತ್ತಾನೆ. ಇಂದೆಂದಿಗೂ ಕಾಣದೇ ಇರುವಂತಹ ಅತಿಶಯಗಳನ್ನ ನೀವು ಈ ದಿವಸಗಳಲ್ಲಿ ಕಾಣಲಿದ್ದೀರಾ. ಯೇಸು ಕ್ರಿಸ್ತನು ನಿಮ್ಮನ್ನ ಸಂಧಿಸಿ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡಬೇಕೆಂದೇ ಈ ವಾಕ್ಯಗಳ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಆದ್ದರಿಂದ ಜೀವನ ಬರಿದಾಗಿದೆ, ಇನ್ನು ಭವಿಷ್ಯತ್ ಕಾಲ ಹೇಗೂ ಎಂಬುದಾಗಿ ಆತಂಕದಲ್ಲಿ ಭಯದಲ್ಲಿ ಜೀವಿಸಬೇಡಿ. ನಿಮ್ಮ ಜೀವಿತವು ತುಂಬಿ ಹೊರಸೂಸುವಂತ ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗುವಂತ ಅದ್ಭುತವನ್ನು ಯೇಸು ಕ್ರಿಸ್ತನಿಂದ ಮಾಡುವುದಕ್ಕೆ ಸಾಧ್ಯ. ಆತನನ್ನು ಆಶ್ರಯಿಸಿಕೊಳ್ಳಿರಿ, ಆತನು ಹೇಳುವುದನ್ನು ಮಾಡುವುದಕ್ಕೆ ಮುಂದಾಗಿರಿ. ವಿಧೇಯತೆಯಿಂದ ಕಾರ್ಯಗಳನ್ನು ಮಾಡುವಂತವರಿಗೆ ನಿಶ್ಚಯವಾದಂಥ ಶ್ರೇಷ್ಠತೆಗಳು, ಆಶೀರ್ವಾದಗಳು ಉಂಟಾಗಿಯೇ ಉಂಟಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ಅಂದು ಪೇತ್ರನ ಜೀವಿತದಲ್ಲಿ ಅವನ ಬಲೆಯನ್ನು ಪೂರ್ಣವಾಗಿ ತುಂಬಿಸಿ ಅವನ ದೋಣಿಯೊಟ್ಟಿಗೆ ಅವನ ಪಾಲುಗಾರರ ದೋಣಿಯನ್ನು ಕೂಡ ತುಂಬಿಸಿದಂಥ ದೇವರು ಈ ದಿವಸಗಳು ನಿಮ್ಮ ಜೀವಿತಗಳನ್ನು ಕೂಡ ಆ ರೀತಿಯಾಗಿ ತುಂಬಿಸುತ್ತಾರೆಂಬುದನ್ನು ಅರಿತು ಆತನ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ನಿರೀಕ್ಷೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೇತ್ರನ ಕೈಲಿದ್ದಂಥ ಬಲೆಯು ಅವನ ದೋಣಿ ತುಂಬುವುದಕ್ಕಿಂತ ಹೆಚ್ಚಿನ ಪ್ರಮಾಣದ ಮೀನುಗಳನ್ನು ಹಿಡಿಯುವುದಕ್ಕೆ ಸಮರ್ಥವಾಗಿತ್ತು. ಆದರೆ ಅವನ ಜೀವಿತವಾದರೂ ಶೂನ್ಯತೆಯ ಅವಸ್ಥೆಯಲ್ಲಿದ್ದಾಗ ನೀನು ಅವನನ್ನು ಸಂಧಿಸಿ ಅವನ ಬಲೆಯು ಹರಿದು ಹೋಗುವಷ್ಟು ಮಟ್ಟಿಗೆ, ದೋಣಿ ತುಂಬಿ ಹೋಗಿ ಪಾಲುಗಾರರನ್ನು ಕೂಡ ಕರೆಯುವಷ್ಟು ಮಟ್ಟಿಗೆ ತುಂಬಿ ಹೊರಸೂಸುವಂಥ ಆಶೀರ್ವಾದಗಳನ್ನು ಅನುಗ್ರಹಿಸಿದಂಥ ದೇವರೇ, ಇಂದು ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ಶೂನ್ಯತೆಯ ಅವಸ್ಥೆಯನ್ನು ಮಾರ್ಪಡಿಸಿ ಅವರ ಸಾಮರ್ಥ್ಯಕ್ಕೆ, ಬಲಕ್ಕೆ, ಅವರ ಎಲ್ಲ ಜ್ಞಾನಕ್ಕೆ, ವಿವೇಕಕ್ಕೆ ಮೀರಿದಂಥ ವಿಶೇಷ ಕೃಪೆಗಳನ್ನು ಅನುಗ್ರಹಿಸಿ ಜೀವಿತಗಳನ್ನು ತುಂಬಿಸಬೇಕಾಗಿ, ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಶೂನ್ಯತೆಗಳು ನೀಗಲಿ, ಆಶೀರ್ವಾದ ಬಾಗಿಲುಗಳು ತೆರೆಯಲ್ಪಡಲಿ. ಕೆಲಸದ ವಿಷಯದಲ್ಲಿ ಅದ್ಭುತವನ್ನು ಮಾಡು, ವಿಶೇಷ ಮಾರ್ಗಗಳನ್ನು ತೆರೆದು ಆಶೀರ್ವದಿಸು ಕರ್ತನೆ. ಹೃದಯದ ಆಗ್ರಹಗಳನ್ನು ನೆರವೇರಿಸು, ಆರ್ಥಿಕವಾದಂಥ ಆಶೀರ್ವಾದವನ್ನು ಉಂಟು ಮಾಡು. ಕುಟುಂಬದಲ್ಲಿ ಸಮೃದ್ಧಿ ಉಂಟಾಗಲಿ, ಸಕಲ ಆಶೀರ್ವಾದಗಳ ಪರಿಪೂರ್ಣತೆ ಉಂಟಾಗಲಿ. ಗರ್ಭಫಲವನ್ನು ಅನುಗ್ರಹಿಸು, ಸಕಲ ಮೇಲುಗಳನ್ನು ದಯಪಾಲಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.